ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸೂಪರ್ ಆಗಿರೋ ಅಂಥ ಹೇರ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಭಾಳಷ್ಟು ಜನ ಕೇಳಿದ್ರಿ, ನೀವೇನು ಹೇರ್ ಪ್ಯಾಕ್ ಮಾಡ್ತೀನಿ ಅಂದ್ರಿ, ಮಾಡಲೇ ಇಲ್ಲ ಅಂತ, ಹಂಗಾಗಿ ಮಾಡ್ತಾಯಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಒಂದು ಬಿಳಿ ಕೂದಲಿಗೆ ಒಂದು ಹೋಮ್ ರೆಮಿಡಿನ ತೋರಿಸಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ಅದಕ್ಕೆ ನಮಗೆ ಪೌಡ್ರುಗಳ ಲಿಂಕ್ ಕಳಿಸಿ ಅಂತ. ನಾನು ಯಾವುದೇ ರೀತಿ ಆನ್ಲೈನಲ್ಲಿ ಶಾಪಿಂಗ್ ಮಾಡಿಲ್ಲ, ಅದನ್ನೆಲ್ಲ ನಾನು ಪತಾಂಜಲಿ ಶಾಪಲ್ಲೇ ತೊಗೊಬಂದಿರೋದು. ತುಂಬ ಈಸಿಯಾಗಿ ಸಿಗುತ್ತೆ. ಯಾವ್ದಾದ್ರು ಶಾಪಲ್ಲಿ ಕೇಳಿ, ಅಂದರೆ ಪತಾಂಜಲಿ ಶಾಪಲ್ಲಿ ಕೇಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಯಾವುದೇ ರೀತಿ ಪ್ರಮೋಟ್ ಮಾಡ್ತಾಯಿಲ್ಲ, ನನಗೆ ಸೆಟ್ಟಾಗಿದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ನಾನಿವತ್ತು ಬಳಸಿರುವಂಥ ಹೇರ್ ಪ್ಯಾಕ್ ಏನಿದೆ ನೋಡಿ, ಸ್ವಲ್ಪ ಕೂಡ ನನಗೆ ತಲೆಯಲ್ಲಿ ಉಳ್ಕೊಂಡಿಲ್ಲ, ಅಷ್ಟು ನೀಟಾಗಿ ವಾಶ್ ಮಾಡಿದ್ದೀನಿ. ಸ್ವಲ್ಪ ಕೂಡ ಸ್ಮೆಲ್ ಕೂಡ ಇರೋದಿಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಪ್ಲೀಸ್. ಇಲ್ಲಿ ನಾನು ಮೆಂತ್ಯ ತೊಗೊಂಡಿದ್ದೆ, ಒಂದು ಮೂರು ಚಮಚ ಮೆಂತ್ಯ ಕಾಳನ್ನ ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ. ನೋಡಿ, ಈ ನೀರನ್ನ ವೇಸ್ಟ್ ಮಾಡಬಾರ್ದು. ಈಗ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈ ನೀರು ಸಮೇತ ಹಾಕ್ಕೊಳ್ಳಿ, ಈ ನೀರೆಲ್ಲ ವೇಸ್ಟ್ ಆಗಬಾರ್ದು. ಈ ಮೆಂತ್ಯ ಕಾಳು ಇಷ್ಟನ್ನು ಹಾಕ್ಕೊಂಡ್ಮೇಲೆ ಇದಕ್ಕೆ ನಾನು ರೋಸ್ಮೆರಿ ಹಾಕ್ಕೊತಾ ಇದ್ದೀನಿ. ಒಂದೂವರೆ ಚಮಚ ಆಗುವಷ್ಟು ರೋಸ್ಮೆರಿ ಹಾಕ್ಕೊತಾ ಇದ್ದೀನಿ. ಡ್ರೈ ಇತ್ತು ನನ್ನ ಹತ್ರ, ಹಂಗಾಗಿ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಏನಾದ್ರು ಫ್ರೆಶ್ ರೋಸ್ಮೆರಿ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು ಕೂಡ, ಒಳ್ಳೆಯದು ಕೂಡ ಇದು ತಲೆ ಕೂದಲಿಗೆ. ಈಗ ಇದನ್ನು ನಾನು ಸಣ್ಣಗೆ ನೈಸಾಗಿ ರುಬ್ಕೊಬರ್ತೀನಿ. ಫಸ್ಟ್ ಇದನ್ನು ಸಣ್ಣದಾಗಿ ನೈಸಾಗಿ ರುಬ್ಕೋಬೇಕಾಗತ್ತೆ. ನೀರು ಮತ್ತೇನು ಜಾಸ್ತಿ ಹಾಕೋಕ್ಕೆ ಹೋಗಲ್ಲ ನಾನು, ಇಷ್ಟರಲ್ಲೇ ಸಾಕಾಯಿತು. ಚೆನ್ನಾಗಿ ಈ ರೀತಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗಬೇಕು ನೋಡಿ, ಈ ಥರ ಸ್ವಲ್ಪ ಕೂಡ ದರ್ದರಿ ಉಳ್ಕೋಬಾರ್ದು. ಹಂಗಾಗಿ ರಾತ್ರಿ ಇಡೀ ನೆನೆಸಿದ್ರೆ ಮೆಂತ್ಯ ಚೆನ್ನಾಗಿ ನೆಂದಿರುತ್ತೆ, ರುಬ್ಕೊಳ್ಳೋದು ಕೂಡ ತುಂಬಾ ಸುಲಭ ಆಗುತ್ತೆ.
ಈಗ ರುಬ್ಬಿದ್ದಾಯಿತು. ರುಬ್ಬಿದ್ದಂಥ ಈ ಪೇಸ್ಟೆಲ್ಲ ಏನಿದೆ ಇದನ್ನು ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅರ್ವ ಬಾಯಿನ ಸ್ವಲ್ಪ ದೊಡ್ಡದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅದಾದ ನಂತರ ನಾನಿಲ್ಲಿ ಒಂದು ಮೊಟ್ಟೆ ತೊಗೊತಾ ಇದ್ದೀನಿ. ಮೊಟ್ಟೆ ಬೇಡ ಅನ್ನೋರು ಒಂದು ಇಡೀ ತೆಂಗಿನಕಾಯಿ ಮತ್ತು ಒಂದು ಕಪ್ ಆಗೋಷ್ಟು ಮೊಸರನ್ನ ಬಳಸ್ಕೋಬೋದು. ಆದರೆ ಮೊಟ್ಟೆ ಹಾಕೋದ್ರಿಂದ ನಮಗೆ ಹೊಟ್ಟೆನೂ ಆಗಲ್ಲ, ತಲೆ ತಂಪಾಗಿರುತ್ತೆ ಈ ಬೇಸಿಗೆ ಕಾಲದಲ್ಲಿ. ಅದಾದಮೇಲೆ ನಾನು ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ತೊಗೊತಾ ಇದ್ದೀನಿ. ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ಹಾಕೋದ್ರಿಂದ ತಲೆ ಕೂದಲು ಶೈನಿಂಗು ಚೆನ್ನಾಗಿ ಬರುತ್ತೆ, ಇನ್ನು ಬೆಳವಣಿಗೆ ಕೂಡ ಸಹಾಯಕಾರಿಯಾಗುತ್ತೆ ಈ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್. ಆರಾಮಾಗಿ ಎಲ್ಲ ಮೆಡಿಕಲ್ ಶಾಪ್ಗಳಲ್ಲೂ ಸಿಗುತ್ತೆ.
ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನಿಮಗೆ ಮೊಟ್ಟೆ ನಿಜ ಇಷ್ಟ ಆಗಲ್ಲ ಅನ್ನೋರು ಮಾತ್ರ ತೆಂಗಿನಕಾಯಿ ಮೊಸರನ್ನ ಬಳಸಿ. ಆದರೆ ನಮಗೆ ದೇಹ ಉಷ್ಣ ಜಾಸ್ತಿ ಆಗಿ ನಮಗೆ ತಂಪಾಗಬೇಕು ಅನ್ನೋರು, ದೇಹ ತಂಪಾಗಬೇಕು, ನೆತ್ತಿ ಉರಿಯೋದು ಮತ್ತು ಇಮ್ಮಡಿ ಒಡೆಯೋದೆಲ್ಲ ಕಡಿಮೆ ಆಗಬೇಕು, ಒಟ್ಟಾಗಬಾರ್ದು ಅನ್ನೋಂಥವ್ರು ಮೊಟ್ಟೆ ಖಂಡಿತ ಯೂಸ್ ಮಾಡಿ. ನಾನು ವಾರಕ್ಕೊಮ್ಮೆ ಯೂಸ್ ಮಾಡ್ತೀನಿ, ಅದು ಈ ಬೇಸಿಗೆ ಕಾಲದಲ್ಲಿ ತುಂಬ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾಯಿತು ನೋಡಿ, ಈ ಪೇಸ್ಟು ರೆಡಿ ಆಯಿತು. ನೋಡಿ, ನಾನು ಮಾಡಿದಂಥ ಹೇರ್ ಪ್ಯಾಕ್ ರೆಡಿ ಆಯಿತು. ಇದನ್ನು ಹಚ್ಚಿ ಕೂಡ ತೋರಿಸ್ತೀನಿ. ನಾನು ನಿನ್ನೆ ರಾತ್ರಿ ಮಲಗುವಾಗ ಸ್ವಲ್ಪ ಬರೀ ಕೊಬ್ಬರಿ ಎಣ್ಣೆನ ಹಚ್ಕೊಂಡಿದ್ದೆ, ಸ್ವಲ್ಪ ಬೆವರಾಗಿ ಹಚ್ಕೊಂಡಿದ್ದೆ, ಜಾಸ್ತಿ ಏನು ಹಚ್ಚಿರಲಿಲ್ಲ. ಈಗ ನಾನು ಅದು ಅದ್ರ ಮೇಲೇ ಈ ಒಂದು ಹೇರ್ ಪ್ಯಾಕನ್ನು ಹಾಕ್ತಾಯಿದ್ದೀನಿ. ಏನು ತಲೆ ಕೂದಲು ತೊಳೆದೇ ನೀವು ಹೇರ್ ಪ್ಯಾಕ್ ಹಾಕಬೇಕು ಇದನ್ನು ಅಂತ ಏನಿಲ್ಲ, ಎಣ್ಣೆ ಹಚ್ಚಿದ್ರೂ ಕೂಡ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ನಾನು ಸುಮಾರು ಸಲ ಎಣ್ಣೆ ಮೇಲೇ ಹಚ್ಚಿದ್ದೀನಿ ಇದನ್ನು, ಚೆನ್ನಾಗಿ ನನಗೇನೂ ಆಗಿಲ್ಲ. ಇನ್ನು ಈ ಬೇಸಿಗೆ ಕಾಲದಲ್ಲಿ ಪಾಪ ಕೆಲವ್ರಿಗೆ ನೀರು ಏನು ಕುಡಿಯೋದಿಲ್ಲ, ಜಾಸ್ತಿ ಹಗರೆಲ್ಲ ಆಗುತ್ತೆ, ಹೀಟ್ ಜಾಸ್ತಿ ಆಗಿಯೇ ನಮ್ಗೆ ಹಗರ ಆಗೋವಂಥದ್ದು. ನೋಡಿ, ನನಗೆ ಸ್ವಲ್ಪ ಕೂಡ ಹಗರಿಲ್ಲ, ಏನೂ ಇಲ್ಲ. ನೀಟಾಗಿ ಬಗೆ ಮಾಡಿ ಬಗೆ ಮಾಡಿ ನಾನು ಈ ಹೇರ್ ಪ್ಯಾಕ್ನ ಹಚ್ತೀನಿ. ಹಚ್ಚಿದ ಮೇಲೆ ನಾನು ಒಂದು ಗಂಟೆಗಳ ಕಾಲ ಇದನ್ನು ಬಿಟ್ಬಿಡ್ತೀನಿ. ಮೊಟ್ಟೆ ಸ್ಮೆಲ್ ಬರಲ್ವಾ ಅಂತ ಕೇಳಿದರೆ ನಿಜವಾಗ್ಲೂ ಬರಲ್ಲ. ನಾನು ಇದಕ್ಕೆ ರೋಸ್ಮೆರಿ ಮತ್ತು ಮೆಂತ್ಯ ಕಾಳನ್ನ ಹಾಕಿದ್ದೀನಿ. ತಲೆ ಕೂದಲು ತೊಳೆದ ಮೇಲೂ ನನಗೆ ಮೊಟ್ಟೆ ಸ್ಮೆಲ್ ಬರಲಿಲ್ಲ, ಅಷ್ಟು ನೀಟಾಗಿತ್ತು ಇದು. ಚೆನ್ನಾಗಿ ಬಗೆ ಮಾಡಿ ಕೂದಲು ಬುಡದಿಂದ ಹಿಡ್ದು, ತಲೆ ಬುಡದಿಂದ ಹಿಡಿದು ಕೂದಲು ತುದಿವರೆಗೂ ನಾವು ಇದನ್ನು ಬಗೆ ಮಾಡಿ ಬಗೆ ಮಾಡಿ ಹಚ್ಚಬೇಕು. ನಿಜವಾಗ್ಲೂ ನಿಮಗೇನಾದರೂ ಜಾಸ್ತಿ ಹೇರ್ ಫಾಲ್ ಆಗ್ತಿದ್ರೆ ಬೇಗ ತಟ್ಕೊಟ್ಟಂಗೆ ನಿಂತೋಗುತ್ತೆ. ನಾವು ತುಂಬ ಬಳಸಿದ್ದೀನಿ ಇದನ್ನು, ನಾನು ಬಳಸಿದ್ದೀನಿ, ನನ್ನ ಸ್ನೇಹಿತೆಯರಿಗೂ ಹೇಳಿದ್ದೀನಿ, ಅವರು ಕೂಡ ಬಳಸ್ತಾ ಇದ್ದಾರೆ. ಮತ್ತು ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಪೌಡ್ರುಗಳೆಲ್ಲ ಎಲ್ಲಿ ಸಿಗುತ್ತೆ ಅಂತ, ಆನ್ಲೈನ್ಗಿಂತ ಪತಂಜಲಿ ಶಾಪಲ್ಲಿ ತಗೊಳ್ಳಿ, ಭಾಳ ಈಸಿಯಾಗಿ ಸಿಗುತ್ತೆ. ನಾನು ಅದು ಕೂಡ ಎಣ್ಣೆ ಮಾಡಿಟ್ಕೊಂಡು ಹಚ್ತೀನಿ. ನಾನು ಯಾವುದೇ ರೀತಿ ಕಲರ್ನ ಬಳಸೋದಿಲ್ಲ. ನಾನು ಹೇಳಿದ್ದೀನಿ, ನನಗೆ ಮುಂಚೆನೇ ಹುಷಾರಿಲ್ದಂಗಾಗಿ ನಾನು ಈ ಥರ ಎಲ್ಲ ಮತ್ತೆ ಶುರು ಮಾಡಿದ್ದು. ನ್ಯಾಚುರಲ್ ಪದಾರ್ಥದಿಂದ ದಿಢೀರಂತ ರಿಸಲ್ಟ್ ಸಿಗಲ್ಲ, ತುಂಬ ಲೇಟ್ ಆಗುತ್ತೆ. ಅಂದರೆ ಒಂದು ಎರಡು ಮೂರು ತಿಂಗಳು ಟೈಮ್ ಹಿಡಿಯುತ್ತೆ, ಪಕ್ಕಾ ರಿಸಲ್ಟ್ ಸಿಗುತ್ತೆ, ನೋಡ್ತಾ ಇರಿ. ಈ ಥರ ಎಲ್ಲ ಸ ನನಗೆ ಇಲ್ಲೆಲ್ಲ ನೋಡಿ, ಈ ಥರ ಈ ಜಾಗದಲ್ಲೆಲ್ಲ ಬೇಬಿ ಹೇರ್ಸ್ ಬರ್ತಾ ಇದೆ ತುಂಬ, ಮುಂಚೆ ಇರಲಿಲ್ಲ ಇದು. ಜಾಸ್ತಿ ನೀರು ಕುಡೀರಿ, ಒಳ್ಳೆ ಸೊಪ್ಪು ತರಕಾರಿ ತಿನ್ನಿ. ಬರೀ ಏನೋ ಹಚ್ಚಿದ್ರೆ ನಮಗೇನೂ ಆಗಲ್ಲ. ಸ್ವಲ್ಪ ಊಟದಲ್ಲಿ ಬದಲಾವಣೆ ತಂದ್ಕೊಳ್ಳಿ, ಚೆನ್ನಾಗಿ ನೀರು ಕುಡೀರಿ. ಈ ಬೇಸಿಗೆ ಕಾಲ ಸ್ವಲ್ಪ ಬಾಡಿನ ತಂಪಾಗಿಟ್ಕೊಳ್ಳಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು. ನಾನು ಸಾಕಷ್ಟು ಬೆಳಗಿನ ಟೈಮು ಜ್ಯೂಸ್ ಮಾಡ್ತೀನಿ. ಯಾರಾದರೂ ನಾನು ಬೇರೆ ಬೇರೆ ತರಕಾರಿಗಳ ಜ್ಯೂಸನ್ನ ಕುಡಿತೀನಿ. ಯಾರಿಗಾದರೂ ಡಯಟ್ ಮಾಡಬೇಕು, ಶುರು ಮಾಡಬೇಕು ಅನ್ನೋರು ಕಮೆಂಟ್ ಮಾಡಿ, ನಾನು ಜ್ಯೂಸ್ಗಳ ರೆಸಿಪಿ ಕೂಡ ಹಾಕ್ತೀನಿ, ಅದು ಡಯಟ್ ಮಾಡೋದಕ್ಕೆ.
ಈಗ ನೋಡಿ, ಈ ಥರ ಹಿಂದೆ ಈ ನೆತ್ತಿಯಿಂದ ಕೆಳಗಡೆ ಎಲ್ಲ ಚೆನ್ನಾಗಿ ಬಗೆ ಮಾಡಿ ಬಗೆ ಮಾಡಿ ಹಚ್ಚಬೇಕು. ನಮ್ಮ ಅಕ್ಕನಿಗೆ ನಾನು ಸ್ಟಾರ್ಟಿಂಗು ಮೊಟ್ಟೆ ಎಲ್ಲ ತಲೆಗೆ ಹಚ್ತೀನಿ ಅಂದಾಗ ಅವಳು ನಿನ್ನ ಅದು ಮನೆಗೆ ಬರಲ್ಲ ನಾನು ಅಂತ ಅಂದಿದ್ಲು. ಅದಾದಮೇಲೆ ಒಂದಿನ ಹೇರ್ ಪ್ಯಾಕ್ ಮಾಡಿ ನಾನು ಹಚ್ಕೊತಾ ಇದ್ದೆ, ಅವಳು ಬಂದು ಬಾರೆ ಅಕ್ಕ ಹೇರ್ ಪ್ಯಾಕ್ ಮಾಡಿದ್ದೀನಿ ಹಚ್ತೀನಿ ಅಂದೆ. ಅವಳಿಗೆ ಹೇಳಿಲ್ಲ ನಾನು ಸ್ಟಾರ್ಟಿಂಗು ಮೊಟ್ಟೆ ಹಾಕಿದ್ದೀನಿ ಅಂತ. ಅದಾದಮೇಲೆ ಅವಳು ಸ್ನಾನ ಮಾಡಿದ ಮೇಲೆ ಅವಳೇ ಹೇಳ್ತಾಳೆ ಎಷ್ಟು ಚೆನ್ನಾಗಿ ಮೆಂತ್ಯ ಸ್ಮೆಲ್ ಬರ್ತೈತೆ ಅಂತ. ನಾನು ಮೊಟ್ಟೆ ಹಾಕಿದ್ದೀನಕ್ಕ ಅಂದರೆ ಅವಳು ನಂಬ್ತಾನೇ ಇಲ್ಲ. ನೋಡಿ, ನಾನು ಒಂದು ಗಂಟೆ ನಂತರ ತಲೆ ಕೂದಲನ್ನ ತೊಳೆದಿದ್ದೀನಿ. ತೊಳೆದ ಮೇಲೆ ತೋರಿಸ್ತಾ ಇದ್ದೀನಿ. ತಲೆ ಕೂದಲು ಹಸಿ ಇದ್ದಾಗ ನಾನು ಬರಲಿಲ್ಲ, ಇಲ್ಲಿ ಭಾಳ ಕೆಲಸ ಇತ್ತು. ನಾನು ಸುಮಾರು ಒಂದೂವರೆ ಅವರೇ ಆಯಿತು ತಲೆ ಕೂದಲನ್ನ ತೊಳೆದು ಒರೆಸಿ ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ, ಎಳೆ ಬಿಸಿಲಲ್ಲಿ ಒಣಗಿಸಿದ್ದೀನಿ. ನೋಡಿ, ಈ ಥರ ಇದೆ ನನ್ನ ತಲೆ ಕೂದಲು. ತುಂಬ ಉದ್ದ ಇಲ್ಲ, ದಟ್ಟವಾಗಿ ಕಪ್ಪಾಗಿ ಸೊಂಪಾಗಿದೆ. ಸಾಕು ಇಷ್ಟಿದ್ದರೆ. ಕೂದಲು ಬಿಳಿಗೆ ಮಾತ್ರ ಆಗಬಾರ್ದು, ಅದಕ್ಕೋಸ್ಕರ ಭಾಳ ಕಷ್ಟ ಬಿದ್ದು ಹೋಮ್ ರೆಮಿಡಿಗಳನ್ನ ಮಾಡಿ ಹಚ್ಕೊತೀನಿ, ಅದಕ್ಕೆ ಬಿಳಿಗಾಗಬಾರ್ದು ಅಂತ. ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ. ನಾನು ಹಚ್ಚಿರೋ ಅಂಥ ಹೇರ್ ಪ್ಯಾಕು ಸ್ವಲ್ಪ ಕೂಡ ತಲೆಯಲ್ಲಿ ಉಳಿದಿಲ್ಲ. ತಣ್ಣೀರೇ ಸ್ನಾನ, ಈ ಬಿಸಿಲಲ್ಲಿ ಬಿಸಿ ನೀರು ಸ್ನಾನ ಮಾಡೋಕ್ಕಾಗಲ್ಲ, ಹಂಗಾಗಿ ತಣ್ಣೀರಲ್ಲೇ ತಲೆ ಕೂದಲನ್ನು ತೊಳೆದಿದ್ದೀನಿ. ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಮೊಟ್ಟೆ ಬೇಡ ಅನ್ನೋರು ಮೊಸರು ಮತ್ತು ತೆಂಗಿನಕಾಯಿನ ಉಪಯೋಗಿಸಿ, ಯಾಕೆಂದರೆ ಅದು ತೆಂಗಿನಕಾಯಿನ ಹಾಕಿದ್ರೆ ತಲೆ ಕೂದಲಿಗೆ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ.
ಶಾಂಪೂನ ಬಳಸುವಾಗ ನೀರಲ್ಲಿ ಮಿಕ್ಸ್ ಮಾಡಿ ಶಾಂಪೂನ ಬಳಸಿ. ದಯಮಾಡಿ ನೀರು ಚೆನ್ನಾಗಿ ಕುಡೀರಿ, ಸೊಪ್ಪು ತರಕಾರಿ ಎಲ್ಲ ತಿನ್ನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಮೆಂತ್ಯ ಸ್ಮೆಲ್ಲಂತೂ ಸ್ಟ್ರಾಂಗಾಗಿ ಬರ್ತಾ ಇದೆ, ಒಂದು ಸಲ ಟ್ರೈ ಮಾಡಿ. Thank you so much video ನೋಡಿದ್ದಕ್ಕೆ ಎಲ್ರಿಗೂ ಕೂಡ ನಮಸ್ಕಾರ.